ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ GS ಅಂತ ಹೇಳ್ಬಿಟ್ಟು. ನಮ್ಮದು ಸ್ವಂತ ಊರು ಬಂದ್ಬಿಟ್ಟು ಸೋಮವಾರಪೇಟೆ ತಾಲೂಕು, ಕೊಡಗು ಜಿಲ್ಲೆ, ಊರು ಬಂದು ನಗರಹಳ್ಳಿ ಅಂತ ಹೇಳಿ. ನಮ್ಮದು ಏನು ಈ ಉದ್ದೇಶಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಕರ್ನಾಟಕ ಶ್ರೀ ಭುವನೇಶ್ವರಿ ಸಹಕಾರ ಸಂಘ ಅಂತ ಹೇಳ್ಬಿಟ್ಟು ಇವತ್ತೀಗ 50 ಜನ ಮೆಂಬರ್ ಆಗಿದ್ದಾರೆ. ಅದ್ರ ಉದ್ದೇಶ ಏನು ಅಂತ ಹೇಳಿದರೆ, ಇವತ್ತಿನ ವಾತಾವರಣಕ್ಕೆ ತಕ್ಕನಾಗೆ ಬೆಳೆಗಳು ಬೆಳೀತಾ ಇಲ್ಲ. ಈಗ ಸುಮಾರು ಆಸ್ಟ್ರೇಲಿಯಾದು ಮೆಕಡೋಮಿಯಾ ಬೆಳೆ ಆಗಲಿ, ಇನ್ನೂ ತುಂಬ ತುಂಬ ವೆರೈಟಿ ಬೆಳೆಗಳಿದ್ದಾವೆ. ಇವತ್ತೇನೋ ರೇಟ್ ಇರುತ್ತೆ, ನಾಳೆ ಹೆಂಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಮಿಶ್ರ ಬೇಸಾಯ ಮಾಡೋಣ ಅಂತ ಹೇಳಿ ನಮ್ಮದು ಒಂದು ಪ್ಲ್ಯಾನ್ ಇತ್ತು ಫಸ್ಟಿಂದ. ಆದರೆ ನನಗೆ ತೋಟದಲ್ಲಿ, ಕಾಫಿ ತೋಟದಲ್ಲಿ ತುಂಬ ಅನುಭವ ಇದೆ. ನನಗೆ ಫಸ್ಟು ಸತ್ಯ ಎಸ್ಟೇಟಿಂದ ಸ್ಟಾರ್ಟಾಗಿ ಚೆಟ್ಟಿಯಾರ್ ಎಸ್ಟೇಟಿಂದ ಹಿಡ್ದು ಗೌಡ್ರ ಎಸ್ಟೇಟ್ವರೆಗೂ ಅನುಭವ ಇದೆ. ಸಿದ್ಧಾರ್ಥ ಅವರಾಯಿತು, ನಿಮ್ಮ ಈ ಕಡೆ ಬೇಲೂರು ಕಡೆ ಕೃಷ್ಣೇಗೌಡರಾಯಿತು, ಮತ್ತು ಈ ಕಡೆ ಸುಂಟಿಕೊಪ್ಪದಲ್ಲಿ ಆನಂದ್ ಬಸಪ್ಪರು ಆಯಿತು, ಎಸ್ಟೇಟ್ ಕಡೆ ಫೀಲ್ಡ್ ಆದರೆ. ಮತ್ತು ಬೇರೆ ಫೀಲ್ಡು ಆಗಿದೆ, ಬೆಂಗಳೂರಲ್ಲಾಗಿದೆ, ಅಪಾರ್ಟ್ಮೆಂಟ್ಗಳಾಗಿದೆ, ಮತ್ತು ಗಾರ್ಮೆಂಟ್ಸು ಆಗಿದೆ. ಮತ್ತು ಈ ಕಡೆ ಇನ್ನೂ ಹೋಗಬೇಕು ಅಂದರೆ ಬಾರ್ ಲೈನು ಆಗಿದೆ. ಈ ಕಡೆ ಇನ್ನು ಜಿಲ್ಲೆಗಳು ನೋಡೋಕ್ಕೋದ್ರೆ ಮಂಗಳೂರು ಆಗಿದೆ, ಹಾಸನ ನೋಡಿದ್ದೀನಿ, ಕೆಲಸ ಏನೂ ಮಾಡಿಲ್ಲ. ತಿರ್ಗಾ ಈ ಕಡೆ ಬಂದರೆ ಬೆಂಗಳೂರು, ಮಂಗಳೂರು, ಮೈಸೂರು, ಮತ್ತು ಟ್ರಸ್ಟ್ಗಳು ಹೋದರೆ ಈ ಆಧ್ಯಾತ್ಮಿಕ ಟ್ರಸ್ಟ್ಗಳು ಆದಿಚುಂಚನಗಿರಿ, ಆವಾಗ ದೊಡ್ಡವರಿದ್ದರು ಬಾಲಗಂಗಾಧರ ಸ್ವಾಮೀಜಿ ಇದ್ದಾಗ. ಮತ್ತು ನನ್ನ ಗುರು ಸ್ವೀಕರಿಸಿದ್ದು ಸೋಮನಾಥ ಸ್ವಾಮೀಜಿ, ಮೈಸೂರು ಶಾಖೆ ಮಠದಲ್ಲಿ ಇವಾಗಲೂ ಇದ್ದಾರೆ. ಮತ್ತು ಆಧ್ಯಾತ್ಮಿಕ ಲೈನು ಹೋದರೆ ವಿಚಾರಗಳು ತಿಳ್ಕೊಳ್ಳೋದಂದರೆ ಅಲ್ಲಿ ಜ್ಞಾನ ಸಿಕ್ಕಲಿಲ್ಲ ನಂಗೆ. ಸೋಷಿಯಲ್ ಸರ್ವಿಸ್ಗಿಂತ ನಾನು ಮಾನಸಿಕವಾಗಿ ತೊರೆದೇ ಹೋಗಿದ್ದೆ ಇಲ್ಲಿ ಆದಿಚುಂಚನಗಿರಿಗೆ 21 ವರ್ಷಕ್ಕೆ. ಮತ್ತು ನನಗೆ ಒಂದು ಗೈಡ್ಲೈನು, ನಮ್ಮದೇನೋ ಒಂದು ಮೆಂಟಾಲಿಟಿ ಸೆಟ್ಟಿಂಗ್ ಸರಿ ಇರಲಿಲ್ಲ ನಮಗೆ. ಯಾಕೆಂದರೆ ನಮ್ಮ ತಂದೆ ತಾಯಿ ಅಷ್ಟು ಎಜುಕೇಟೆಡ್ ಅಲ್ಲ, ಯಾಕೆಂದರೆ ರೈತಾಪಿ ಕುಟುಂಬದಲ್ಲಿ ಮಧ್ಯಮ ವರ್ಗದಲ್ಲಿ ಬೆಳೆದವರು. ಹಾಗಾಗಿ ನನ್ನ ಮೆಂಟಾಲಿಟಿ ತಿಳ್ಕೊಂಡು ನಡೆಸೋಂಥವ್ರು ನನಗೆ ಸಿಗಲಿಲ್ಲ. ಹಾಗಾಗಿ ಇಸ್ಕಾನ್ ಭಗವದ್ಗೀತೆ ಓದಿದೆ, ಆಮೇಲೆ ಕೆಲಸ ಮಾಡ್ತಿದ್ದೆ. ಅದು ಅಲ್ಲಿ ಅದ ಮಾಡಿದಾಗ ಮೈಂಡೇ ಒಂಥರ ಬೇರೆ ಕಡೆ ಆಗೋದು, ಎಲ್ಲ ನಾರ್ಮಲ್ ಜನಕ್ಕೆ ಸೆಟ್ ಆಗ್ತಿರಲಿಲ್ಲ. ಆಮೇಲೆ ಇದ್ರ ಮಧ್ಯೆ ಗ್ಯಾಪಲ್ಲಿ ನಾನು ಸಿದ್ಧಾರ್ಥ ಅವ್ರ ತೋಟದಲ್ಲಿ ಕೆಲಸ ಮಾಡಿ 8 ವರ್ಷ ಕಳೆದೆ. ಅಷ್ಟೊತ್ತಿಗೆ ಮದುವೆ, ಫ್ಯಾಮಿಲಿ ಅಂತೆಲ್ಲ ಆಯಿತು. 40 ವರ್ಷ ಕ್ರಾಸ್ ಆದಮೇಲೆ ಜೀವನದಲ್ಲಿ ಏನೂ ಒಂದು ಮಾಡಲಿಲ್ವಲ್ಲ, ಏನೂ ಸಾಧನೆ ಮಾಡಲಿಲ್ವಲ್ಲ, ನನಗೆ ಆಗಿಂದನೂ ದುಡ್ಡು ಮಾಡಬೇಕು, ಮತ್ತು ಚಿನ್ನ ಹಾಕ್ಕೋಬೇಕು, ವೆಹಿಕಲ್ ತಗೊಂಡು ಮೆರಿಬೇಕು, ಈ ಮೆಂಟಾಲಿಟಿ ಇರಲಿಲ್ಲ. ನಾನು ಸ್ವಲ್ಪ ಆಧ್ಯಾತ್ಮಿಕದಲ್ಲಿ ಸ್ವಲ್ಪ ಜ್ಞಾನವಾಗಿ ಆಳವಾಗಿ ಹೋಗೋಕ್ಕೆ ಇಷ್ಟಪಟ್ಟಿದ್ದು. ನಾನು ಬೆಂಗಳೂರು ಸಂಪಾದನೆ ಮಾಡಿದ್ದೆಲ್ಲ ಈ ಪೆಟ್ಟಿಗೆ ಒಳಗಿದೆ ಪುಸ್ತಕಗಳು.
ಅಲ್ಲಿ ಅದೇ ಭಗವದ್ಗೀತೆ ಆದಮೇಲೆ ಇವತ್ತಿನಗೆ ಪರೀಕ್ಷಿತ ಮಹಾರಾಜ ಹೆಂಗೆ ಹೇಳಿರ್ತಾನೆ, ಶ್ರೀಮದ್ ಭಾಗವತಮಲ್ಲಿ ಹೇಳಿದ್ದಾರೆ ಕಲಿಯುಗದ ಮಹಿಮೆ ಹೆಂಗಿದೆ ಅಂತ. ಅದೇನೇ ಇರಲಿ, ಆಮೇಲೆ ನಾನು ಆ ಬಿಜಿ ಶೆಡ್ಯೂಲಲ್ಲಿದ್ದಾಗ ನನಗೆ ಜಕ್ಕಾರೆಡ್ಡಿ ಗುರುಗಳು ಅಂತ ಹೇಳ್ಬಿಟ್ಟು ದೀಕ್ಷೆ ಕೊಟ್ಟರು, ರಾಜಯೋಗ ದೀಕ್ಷೆನ. ಆ ಬುಕ್ಕು ಇದೆ ಇಲ್ಲಿ, ಜ್ಞಾನ ಸಿಂಧು ಮತ್ತು ದೇವಿ ಪಾರಾಯಣ ಅಂತ. ಅದು ಪ್ರಾಣಾಯಾಮದಲ್ಲಿ ಒಂದು 6 ತಿಂಗಳು ಬ್ರಹ್ಮಚಾರಿತ್ವ ಕಟ್ಟುನಿಟ್ಟಾಗಿ ಪಾಲಿಸಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡಬೇಕು. ಹಾಗಾಗಿ ನಾನು ಮನೇಲೇ ಬಂದೆ, ಯಾವ ಕಡೆ ಆ್ಯಕ್ಟಿವಿಟೀಸಿಗೆ ಹೋಗಲಿಲ್ಲ, ಇದೊಂದು ಸಾಧನೆ ಮಾಡ್ಕೊಳ್ಳೋಣ ಅಂತ. ಫಸ್ಟು 3 ತಿಂಗಳು ನಮ್ಮದು 42 ಟೈಮಿಂದ ನಮ್ಮದು ಜನ್ಮ ಪಡ್ಕೊಂಡಿರುತ್ತಂತೆ ಕಲಿಯುಗದಲ್ಲಿ. ಅವೆಲ್ಲ ರಿಮೂವ್ ಆಗಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಅದು ಯಾಕಪ್ಪ ತಗೊಂಡೆ ಹಂಗೆ ಹಿಂಗೆ ಅಂತ. ಆಮೇಲೆ 3 ತಿಂಗಳಾದಮೇಲೆ ನಾರ್ಮಲ್ ಆಗ್ತಾ ಬಂತದು. ಆಮೇಲೆ ನನಗೊಂಥರ ಒಂದು ಜ್ಞಾನ ಬೆಳೆದಂಗಾಯಿತು. ಆವಾಗ ಶ್ರೀದೇವಿ ಹೂಗಾರು ಅಂತ ಮಾಸ್ಟರ್ ಮೈಂಡ್ ಇದು ಇತ್ತು. ನಮ್ಮದು ಎಲ್ಲಕ್ಕೂ ನಮ್ಮ ಮೈಂಡೇ ಕಾರಣ, ನಮ್ಮ ಮನಸ್ಸೇ ಕಾರಣ. ಮತ್ತು ನಮ್ಮ ರಾಘವೇಂದ್ರ ದುರಿತಪಾರ ಸ್ತೋತ್ರದಲ್ಲಿ ಹೇಳಿದರು, ವೇದ ಶ್ರುತಿ ಪುರಾಣ ಎಲ್ಲ ಮನಸ್ಸಿಗೆ ಅಂತ. ಆದರೆ ಹೇಳಿರ್ತಾರೆ, ಅದು ಯಾವ ಥರ ತಿಳಿಸ್ಕೊಡೋಕ್ಕೆ ಗುರುಗಳು ಬೇಕಲ್ಲ. ಆಮೇಲೆ ಜಕ್ಕಾರೆಡ್ಡಿ ಗುರುಗಳಿಂದನೂ ಈ ನನ್ನ ನಾವೇ ಸ್ವಂತ ಸಾಧನೆ ಮಾಡಿದಾಗ ಅದರ ಅನುಭವಗಳಾಗ್ತವೆ. ಅದಕ್ಕೆ ಅನುಭವ ಮಂಟಪ ದೊಡ್ಡದು ಅಂತ ಹೇಳೋದು. ಅದರಿಂದ ಕ್ಲೀನ್ ಮಾಹಿತಿ ತಗೊಂಡು ಬೀದರಿಗೆ ಒಬ್ಬನೇ ಹೋಗಿ ನಾನು ಅದರಿಂದ ವಿಚಾರಗಳು ತಿಳ್ಕೊಂಡು ಲೈಫಲ್ಲಿ ಇವತ್ತು ಅವರು ತನ್ನ ಮಗಳ ಕಳ್ಕೊಂಡು ಸಣ್ಣದರಲ್ಲಿ ಅವರ ತಾಯಿ ತಂದೆ ಕಳ್ಕೊಂಡು, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮನ ಹಂಗಲ್ಲಿ ಬೆಳ್ಕೊಂಡು ಸಕ್ಕ ಸಂಘರ್ಷಗಳು ಎದುರಿಸಿದ್ದಾರೆ. ಆದರೆ ಅವ್ರ ಗೌರ್ಮೆಂಟ್ ಜಾಬ್ ಇದೆ, CRP ಅಂತ ಏನೋ ಹೇಳ್ತಾರೆ, ಸ್ಕೂಲ್ದು 50 ಸ್ಕೂಲ್ ನೋಡ್ಕೊಳ್ಳೋದು. ಅವ್ರ ಗಂಡನೂ ಜಾಬ್ ಇದೆ. ಒಂದು ಹೆಣ್ಣಿಗೆ ಏನೋ ಸಪೋರ್ಟ್ ಇಲ್ದಾಗ ಏನು ನೋವು ಅಂತೇಳಿ ಛಲಗಾರ್ತಿ ಅವಳು, ನಿಜವಾಗ್ಲೂ ಹೇಳಬೇಕು. ಅಂಥವರ ಮಗ ಅಂತ ಹೇಳಿ ಎಲ್ಲೋ ಬೀದರ್ಲಿ ಹುಟ್ಟಿರೋ ಒಂದು ತಾಯಿ ಒಂದು ಕೊಡಗಲ್ಲಿ ಹುಟ್ಟಿರೋ ಹುಡುಗಗೆ ಹೇಳ್ತಾಳೆ ಅಂದರೆ ಅದು ಸಾಮಾನ್ಯ ಹುಡುಗಾಟದ ಮಾತಲ್ಲ. 80 ವರ್ಷದವರು ನನ್ನ ಮಕ್ಕಳ ಥರ 3 ದಿವಸ ಇದ್ದಿ ಅಂಥೇಳಿ ನಾನು ಈ ತಾಯಿಗೆ ದೀಕ್ಷೆ ಕೊಡೋಕೆ ಹೇಳಿರು, ನಿಮ್ಮ ಹಿಂದೆಯೇ ಇರ್ತಾಳೆ ದೇವಿ, ನೀವು ಯಾವಾಗ ಶುದ್ಧ ಆಗಿ ಸಾಧನೆ ಮಾಡ್ಕೊ ಹೋಗ್ತೀರ ನಿಮ್ಮ ಎದುರುಗಡೆಗೆ ನಾವು ನೀವು ಹೆಂಗೆ ಮಾತಾಡ್ತೀರ. ಈ ಎನರ್ಜಿ ನಾನು ಹೊರಗಡೆ ಹೋಗೋಕೆ ಬಿಡಲ್ಲ, ಈಗಲೂ ಬಿಡಲ್ಲ, ಎಲ್ಲೂ ಹೋಗೋಕೆ ಬಿಡಲ್ಲ. ನಾನಿದ್ದೀನಿ ಯಾಕೆ ಯಾಕೆ ಅಂತ. ಬೆಳಗ್ಗೆ 4 ಗಂಟೆ ನಿಧಾನ ಆದರೆ ಕರಿತೆ ಹೆಸ್ರು ಹಿಡ್ದು. ಇವೆಲ್ಲ ನಿಮಗೇನು ಮೆಚ್ಚಿಸ್ಬೇಕು ಅನ್ನೋದು ನನಗೆ ಏನಿಲ್ಲ, ಇರೋದನ್ನ ನೇರವಾಗಿ ಹೇಳೋ ವ್ಯಕ್ತಿತ್ವ ನಂದು. ಆಮೇಲೆ ನಾನು ಹೋಗಿ ಬೀದರಿಗೆ ಹೋದೆ. ಅಂದರೆ ಈ ಪ್ರಪಂಚನೇ ಬೇರೆ, ಆ ಪ್ರಪಂಚನೇ ಬೇರೆ. ಅದು ಬಾಂಬೆ ಆಗಲಿ, ಪೂನಾ ಆಗಲಿ, ಮತ್ತು ಹೈದ್ರಾಬಾದ್ ಆಗಲಿ, ಅದ್ರ ಮಧ್ಯದಲ್ಲಿರೋ ಸ್ವಲ್ಪ ನಿಯರೆಸ್ಟ್ ಅವೆಲ್ಲವ. ಅಲ್ಲಿ ಜನ ಮೆಂಟಾಲಿಟಿ ಬೇರೆ ಥರ ಇರುತ್ತೆ ನಮಗೂ ಅವ್ರಿಗೂ. ಮತ್ತು ಅಲ್ಲಿ ಸಾಧು ಸಂತರು ಓಡಾಡೋಂಥ ಸ್ಥಳ ಅಂತ ಅಲ್ಲಿ ಹಿರಿಯರೇ ನಮ್ಮ ಕಡೆ ಗೌರ್ಮೆಂಟ್ ಜಾಬಲ್ಲಿದ್ದವರೆಲ್ಲ ಹೇಳಿದರು. ಮೈಸೂರು ಮಡಿಕೇರಿ ಕಡೆಯೆಲ್ಲ ಇದ್ದವರು. ತುಂಬ ಸಂತೋಷ ಆಗುತ್ತೆ. ನಾವು ಇಲ್ಲೇನು ಬರೀ ಒಂದು ಮದುವೆಲಿ ಕುಡಿಯೋದು, ತಿನ್ನೋದು, ವೆಹಿಕಲ್, ಬರೀ ಇದೇ ಜೀವನ ಅಲ್ಲ, ಇದಕ್ಕಿಂತ ಮೀರಿದ ಒಂದು ಜೀವನ ಇದೆ. ಯಾಕೆಂದರೆ ಮಂಗಳೂರಲ್ಲಿ ಸಮುದ್ರ ದೊಡ್ಡದಲ್ಲ, ಆ ಕಡೆ ಇನ್ನೂ ಆ ಕಡೆ ಅಟ್ಲಾಂಟಿಕ್ ಇದೆ, ಆ ಕಡೆ ಹೊರಗಡೆ ಹೋಗ್ಬೇಕು ಸ್ವಲ್ಪ. ಇದೇ ವಾತಾವರಣ ಅಲ್ಲ, ಮನುಷ್ಯ ಚೇಂಜ್ ಆಗಬೇಕು. ನಿಮ್ಮ ಈ ವಿಡಿಯೋ ಮಾಡೋದು ಉದ್ದೇಶ ಏನು ಅಂದರೆ, ನಮ್ಮ ಸಹಕಾರಿ ಸಂಘ ಇದೆಯಲ್ಲ, ಕರ್ನಾಟಕ ಭುವನೇಶ್ವರಿ ಸಂಘದ್ದು, ಆ ಕಾನ್ಸೆಪ್ಟ್ ಇಟ್ಟೇ ನಾನು ಮಾತಾಡ್ತಾ ಇರೋದು. ಇದೊಂದು ಸ್ವಲ್ಪ ಗೊತ್ತಾಗಲಿ ಅಂತ ನಾನು ಹೇಳಿದೆ ಅಷ್ಟೇ. ಇವಾಗೆಲ್ಲ ವಾತಾವರಣ ಚೇಂಜ್ ಆಗಿದೆ. ಇವತ್ತಿನ ಹುಡುಗರು ಏನು ಮಾಡ್ತಾವ್ರೆ ಅಂದರೆ, ನಮ್ಮ ಜನ್ರೇಷನವರೆಲ್ಲ ಸಿಟಿ ಕಡೆ ಹೋಗ್ತಾವ್ರೆ. ಇವತ್ತಿನ ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ, ನೀಟಾಗಿ ಡ್ರೆಸ್ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ರೆ ಅದೇ ಜೀವನ ಅಂತ ತಿಳ್ಕೊಂಡಿದ್ದಾರೆ. ಅದು ನಿಜವಾಗ್ಲೂ ಜೀವನ ಅಲ್ಲ.